ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಗಣೇಶನಿಗೆ ಯಾವ ಎಲೆಗಳಿಂದ ಪೂಜಿಸಿದರೆ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ಎಲ್ಲ ಶುಭ ಸಮಾರಂಭಗಳು ಆರಂಭವಾಗುವುದು ಗಣೇಶನ ಆರಾಧನೆಯಿಂದ. ಗಣೇಶನ ಪೂಜೆಯಲ್ಲಿ ಅವನಿಗೆ ಇಷ್ಟವಾದ ಮೋದಕವನ್ನು, ಹೂವನ್ನು ಇಡುತ್ತಾರೆ. ಆದರೆ ಗಣೇಶನಿಗೆ ಕೆಲವು ಎಲೆಗಳೆಂದರೂ ಕೂಡ ಬಹಳ ಪ್ರೀತಿ. ಈ ಎಲೆಗಳು ಗಣೇಶನಿಗೆ ಅರ್ಪಿಸಿದರೆ ಎಲ್ಲ ಸಮಸ್ಯೆಗಳು ದೂರವಾಗುತ್ತದೆ. ಹಾಗಾದರೆ ಗಣೇಶನಿಗೆ ಅರ್ಪಿಸಬೇಕಾದ ಎಲೆಗಳು ಯಾವುವು ಎಂಬುದನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ಗಣೇಶನು ಭಕ್ತರ ಅಡೆತಡೆಗಳನ್ನು ತಡೆದು ಹಾಕುವಲ್ಲಿ ಗಣನೀಯ ಪಾತ್ರವನ್ನು ಹೊಂದಿದ್ದಾನೆ. ವಿಘ್ನ ನಿವಾರಕನೆಂದು ಕರೆಸಿಕೊಳ್ಳುವ ಈತ ಬುದ್ಧಿವಂತಿಕೆ ಹಾಗೂ ಬುದ್ಧಿಶಕ್ತಿಯ ದೇವನಾಗಿರುತ್ತಾನೆ. ಯಾವುದೇ ಹೊಸ ಕೆಲಸಗಳನ್ನಾಗಲಿ ಶುಭ ಸಮಾರಂಭಗಳನ್ನಾಗಲಿ ಆರಂಭಿಸುವ ಮೊದಲು ಹಾಗೂ ಎಲ್ಲ ದೇವರುಗಳನ್ನು ಆರಾಧಿಸುವ ಮೊದಲು ಗಣೇಶನನ್ನು ಆರಾಧಿಸುತ್ತಾರೆ. ಈತನನ್ನು ಪೂಜಿಸುವುದರಿಂದ ಸುಖ, ಶಾಂತಿ, ಸಂತೋಷವು ನಮ್ಮದಾಗುತ್ತದೆ. ಗಣೇಶನ ಆಶೀರ್ವಾದವನ್ನು ಪಡೆಯಲು ಆತನಿಗೆ ಸಿಹಿ ಮೋದಕ, ಆತನಿಗೆ ಪ್ರಿಯವಾದ ಹೂವು ಹಾಗೂ ಎಲೆಗಳನ್ನು ಅರ್ಪಿಸಬೇಕು. ಗಣೇಶನ ಆಶೀರ್ವಾದ ಸದಾ ನಮ್ಮ ಮೇಲಿರಲು ವಿಘ್ನ ನಿವಾರಕ ಗಣೇಶನಿಗೆ ಈ ಎಲೆಗಳನ್ನು ಅರ್ಪಿಸಬೇಕು. ಭೃಂಗರಾಜ ಎಲೆ. ನೀವು ನಿಮ್ಮ ಉದ್ಯೋಗದಲ್ಲಿ ಉನ್ನತಿಯನ್ನು ಬಯಸಿದರೆ, ಕೆಲಸದಲ್ಲಿ ಬಡ್ತಿಯನ್ನು ಬಯಸಿದರೆ ಅಥವಾ ನಿಮ್ಮ ಉದ್ಯೋಗದಲ್ಲಿ ಉನ್ನತ ಸ್ಥಾನವನ್ನು ತಲುಪಲು ಗುರಿಯನ್ನು ಹೊಂದಿದ್ದರೆ ಗಣೇಶನಿಗೆ ನೀವು ಭೃಂಗರಾಜ ಎಲೆಗಳನ್ನು ಅರ್ಪಿಸಬೇಕು. ಗಣೇಶನ ಆಶೀರ್ವಾದವನ್ನು ಪಡೆಯಲು ಗಣಾಧೀಶಾಯ ನಮಃ ಎನ್ನುವ ಮಂತ್ರವನ್ನು ಪಠಿಸಿ ಒಂಬತ್ತು ಭೃಂಗರಾಜ ಎಲೆಗಳನ್ನು ದೇವರಿಗೆ ಅರ್ಪಿಸಬೇಕು. ಬಿಲ್ವಪತ್ರೆ ಎಲೆ. ಆರೋಗ್ಯಕರ ಸಂತತಿಯನ್ನು ಹೊಂದುವ ಬಯಕೆಯುಳ್ಳವರು ಆಸೆಯನ್ನು ಪೂರೈಸಬಲ್ಲ ಮಾಂತ್ರಿಕ ಶಕ್ತಿಯನ್ನು ಹೊಂದಿರುವ ಎಲೆ ಇದಾಗಿದೆ. ಮಕ್ಕಳನ್ನು ಹೊಂದುವ ಆಸೆಯುಳ್ಳವರು ಅಥವಾ ಸಂತಾನ ಸಮಸ್ಯೆಗಳಿಂದ ಬಳಲುತ್ತಿರುವವರು ಗಣೇಶನಿಗೆ ಏಳು ಬಿಲ್ವಪತ್ರೆ ಎಲೆಗಳನ್ನು ಅರ್ಪಿಸಿ ಉಮಾಪುತ್ರಾಯ ನಮಃ ಎನ್ನುವ ಮಂತ್ರವನ್ನು ಜಪಿಸಬೇಕು. ಇದರಿಂದ ಸಂತಾನ ಭಾಗ್ಯ ನಿಮ್ಮದಾಗುತ್ತದೆ. ಅರ್ಜುನ ಎಲೆ. ಮನಸ್ಸಿನಲ್ಲಿ ಸ್ಥಿರತೆಯನ್ನು ಕಾಯ್ದುಕೊಳ್ಳಲು ಮತ್ತು ದೇಹದಲ್ಲಿ ಸರಾಗ ರಕ್ತ ಸಂಚಲನಕ್ಕಾಗಿ ಹನ್ನೊಂದು ಅರ್ಜುನ ಎಲೆಗಳನ್ನು ಬುದ್ಧಿವಂತ ದೇವರೆನಿಸಿಕೊಂಡ ಗಣೇಶನಿಗೆ ಅರ್ಪಿಸಬೇಕು. ಈ ಎಲೆಯ ಅರ್ಪಣೆಯು ನಮ್ಮ ಆರೋಗ್ಯದ ಮೇಲೆ ಪ್ರಭಾವವನ್ನು ಬೀರುತ್ತದೆ. ಈ ಎಲೆಯನ್ನು ಗಣೇಶನಿಗೆ ಅರ್ಪಿಸುವಾಗ ಕಪಿಲಾಯ ನಮಃ ಎನ್ನುವ ಮಂತ್ರವನ್ನು ಹೇಳಿ ಗಣೇಶನಿಗೆ ಅರ್ಪಿಸಿದರೆ ಫಲಕಾರಿಯಾಗುತ್ತದೆ.
ಸೋರ್ಬರಿಯ ಎಲೆ. ಈ ಎಲೆಯನ್ನು ಸೋರ್ಬರಿಯ ಫೀಲ್ಡ್ಫೆರಾ ಎಲೆ, ಪರ್ವತ ಬೂದಿ ಎಲೆ ಎಂದು ಕೂಡ ಕರೆಯಲಾಗುತ್ತದೆ. ಪೊದೆಯ ಸ್ವರೂಪಕ್ಕೆ ಸೇರಿದ ಸಸ್ಯ ಇದಾಗಿದೆ. ಉದ್ಯೋಗಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಂದ ಮುಕ್ತಿ ಹೊಂದಲು ಈ ಎಲೆಯನ್ನು ಗಣೇಶನಿಗೆ ನೀಡಬೇಕು. ಅಷ್ಟು ಮಾತ್ರವಲ್ಲದೆ ನಿಮ್ಮ ವೃತ್ತಿಪರ ಜೀವನದಲ್ಲಿ ನೀವು ಸಾಕಷ್ಟು ತೊಂದರೆಗಳನ್ನು ಎದುರಿಸುತ್ತಿದ್ದರೆ ವಕ್ರತುಂಡಾಯ ನಮಃ ಎಂದು ಹೇಳಿ ಹನ್ನೊಂದು ಸೋರ್ಬೆರಿಯ ಎಲೆಗಳನ್ನು ಗಣೇಶನಿಗೆ ಅರ್ಪಿಸಿ. ಇದರಿಂದ ನೀವು ಉದ್ಯೋಗದ ಕ್ಷೇತ್ರದಲ್ಲಿ ಪ್ರಗತಿಯನ್ನು ಕಾಣುವಿರಿ. ಲವಂಗದ ಎಲೆ ಅಥವಾ ಪಲಾವ್ ಎಲೆ. ಪ್ರತಿಯೊಬ್ಬರೂ ಕೂಡ ಸಮಾಜದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಳ್ಳಲು ಇಷ್ಟಪಡುತ್ತಾರೆ. ನಮಗೂ ಕೂಡ ನಮ್ಮದೇ ಆದ ಸ್ಥಾನಮಾನ, ಗೌರವ ಇರಬೇಕೆಂದು ಇಚ್ಛಿಸುತ್ತಾರೆ. ನಿಮ್ಮ ಈ ಬಯಕೆಯನ್ನು ನೀವು ಗಣೇಶನ ಪೂಜೆಯಿಂದ ಈಡೇರಿಸಿಕೊಳ್ಳಬಹುದು. ಸಮಾಜದಲ್ಲಿ ಖ್ಯಾತಿಯನ್ನು ಹಾಗೂ ಸಾಮಾಜಿಕ ಪ್ರತಿಷ್ಠೆಯನ್ನು ಪಡೆದುಕೊಳ್ಳಲು ಚತುರ್ಮುಖನೇ ನಮಃ ಎಂದು ಮಂತ್ರವನ್ನು ಜಪಿಸಿ ಗಣೇಶನಿಗೆ ಏಳು ಲವಂಗದ ಎಲೆಗಳನ್ನು ಅರ್ಪಿಸಬೇಕು. ಕೇದಿಗೆಯ ಎಲೆ. ನಿಮ್ಮ ಹೊಸ ವ್ಯವಹಾರವನ್ನು ಆರಂಭಿಸುವ ಮೊದಲು ಗಣೇಶನ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ಒಂಬತ್ತು ಕೇದಿಗೆಯ ಎಲೆಯನ್ನು ಸಿದ್ಧಿವಿನಾಯಕನಿಗೆ ಅರ್ಪಿಸಿ ಸಿದ್ಧಿವಿನಾಯಕ ನಮಃ ಎಂಬ ಮಂತ್ರವನ್ನು ಜಪಿಸಬೇಕು. ಇದರಿಂದ ನಿಮ್ಮ ನೂತನ ವ್ಯವಹಾರವು ಉನ್ನತಿಯನ್ನು ಕಾಣಲಿದೆ. ಗಂಟೆ ಹೂವಿನ ಎಲೆ. ಈ ಎಲೆಯನ್ನು ಕಾಡುಗಣಿಗಲ ಎಲೆ, ಕರವೀರ ಎಲೆ ಸೇರಿದಂತೆ ನಾನಾ ಹೆಸರುಗಳಿಂದ ಕರೆಯಲಾಗುತ್ತದೆ. ಉದ್ಯೋಗದಲ್ಲಿ ಅಡಚಣೆಗಳಿಂದ ಬಳಲುತ್ತಿರುವವರು ಅಥವಾ ದೀರ್ಘಕಾಲದಿಂದ ಉದ್ಯೋಗ ದೊರಕದೆ ಕೆಲಸವನ್ನು ಹುಡುಕುತ್ತಿರುವವರು ಈ ಎಲೆಯನ್ನು ವಿಘ್ನ ನಿವಾರಕನಿಗೆ ಸಲ್ಲಿಸಬೇಕು. ಓಂ ವಿಕಟಾಯ ನಮಃ ಎನ್ನುವ ಮಂತ್ರವನ್ನು ಜಪಿಸಿ ಗಣೇಶನಿಗೆ ಐದು ಗಂಟೆ ಹೂವಿನ ಎಲೆಗಳನ್ನು ಸಲ್ಲಿಸಬೇಕು. ಇದರಿಂದ ಜೀವನದಲ್ಲಿ ಎಲ್ಲ ಸಮಸ್ಯೆಗಳನ್ನು ನಿವಾರಣೆಯಾಗುತ್ತವೆ. ಎಕ್ಕದ ಎಲೆ. ಹಣಕಾಸಿನ ವಿಚಾರದಲ್ಲಿ ಸ್ಥಿರತೆಯನ್ನು ಕಾಪಾಡಿಕೊಳ್ಳಲು ಬಯಸುವವರು ಗಣೇಶನಿಗೆ ವಿನಾಯಕಾಯ ನಮಃ ಎನ್ನುವ ಮಂತ್ರವನ್ನು ಹೇಳಿ ಒಂಬತ್ತು ಎಕ್ಕದ ಎಲೆಗಳನ್ನು ಗಣೇಶನಿಗೆ ಅರ್ಪಿಸಿ. ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸುತ್ತಿರುವವರು ಅಥವಾ ಆರ್ಥಿಕ ಸಮಸ್ಯೆಗಳಿಗೆ ಒಳಗಾಗಿರುವವರು ಇದರಿಂದ ಸೂಕ್ತ ಪರಿಹಾರವನ್ನು ಪಡೆದುಕೊಳ್ಳಬಹುದು. ಶಮಿ ಎಲೆ ಅಥವಾ ಬನ್ನಿ ಎಲೆ. ಪ್ರತಿಯೊಬ್ಬರೂ ಕೂಡ ಜೀವನದಲ್ಲಿ ಒಮ್ಮೆಯಾದರೂ ಶನಿಯ ವಕ್ರದೃಷ್ಟಿಗೆ ಒಳಗಾಗಲೇಬೇಕು. ಈ ಸಂದರ್ಭದಲ್ಲಿ ಶನಿಯ ದುಷ್ಪರಿಣಾಮಗಳಿಂದ ಹೊರಬರಲು ಗಣೇಶನನ್ನು ಸುಮುಖಾಯ ನಮಃ ಎಂದು ಪ್ರಾರ್ಥಿಸಿ ಒಂಬತ್ತು ಬನ್ನಿ ಎಲೆಗಳನ್ನು ಶ ಗಣೇಶನಿಗೆ ಸಮರ್ಪಿಸಿದರೆ ಶನಿಯ ವಕ್ರದೃಷ್ಟಿಯಿಂದ ಉಂಟಾಗುವ ಸಮಸ್ಯೆಗಳು ನಿವಾರಣೆಯಾಗುತ್ತದೆ.
ಗರಿಕೆ ಎಲೆ. ಗರಿಕೆ ಎಲೆಗಳನ್ನು ಗಣೇಶನಿಗೆ ಅರ್ಪಿಸಿ ಅವನನ್ನು ಭಕ್ತಿಯಿಂದ ಪ್ರಾರ್ಥಿಸಿದರೆ ಮನೆಯಲ್ಲಿನ ಅಥವಾ ನಮ್ಮಲ್ಲಿರುವ ನಕಾರಾತ್ಮಕ ಶಕ್ತಿಯು ದೂರವಾಗಿ ಗುಣಾತ್ಮಕ ಶಕ್ತಿಯು ನೆಲೆಯಾಗುತ್ತದೆ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಉಪಯುಕ್ತ ಮಾಹಿತಿಯನ್ನು ಪಡೆದುಕೊಳ್ಳಿ. Thank you.